ತಂದೆ ಮಗ ಇಬ್ಬರು ಹೆಬ್ರಿ ಸ್ಟೇಷನ್ಗೆ ಹೋಗ್ತಾರೆ. ಅಂತೂ ಭೋಜ ಶೆಟ್ಟಿ ಹೇಳ್ತಾರೆ ಮಗನಿಗೆ, ವಿಜಯ್ ಶೆಟ್ಟಿಗೆ, ನೋಡಪ್ಪ ನೀನು ಹೆಬ್ರಿಗೆ ಹೋಗು, ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನ ಕರ್ಕೊಬಾ ಅಂತ. ಆಗ ಮಗ ಅಂತಾನೆ, ಇಲ್ಲಪ್ಪ ಇಬ್ಬರು ಒಟ್ಟಿಗೆ ಹೋಗೋಣ ಅಂದಾಗ, ಇಲ್ಲ ಮಗನೇ ನಕ್ಸಲರಿಗೆ ಇಬ್ಬರು ಸಾಯೋದು ಬೇಡ, ನೀನಾದರೂ ಬದುಕಿರಬೇಕು, ನೀನು ಹೋಗ್ಬಾ ಅಂತ.
ಓ ಹಾಂ
ಇವನು ಬಲವಂತ ಮಾಡಿ ಅಪ್ಪನ ಕರ್ಕೊಂಡು ಹೋಗ್ತಾನೆ.
ಹ್ಞೂ
ಹೋಗಿ ವಾಪಸ್ ಬರೋದ್ರೊಳಗೆ ಮುಂಡುಗಾರ್ ಲತಾ, ನೂರ್ ಶ್ರೀಧರ್ ಮತ್ತು ಇವರೆಲ್ಲ ಈ ಏನು ಟೀಮ್ ಇತ್ತು ಇವರೆಲ್ಲ ಬಂದು ಮನೆಗೆ ಫೈರ್ ಮಾಡಿ ಹೋಗಿರೋದಲ್ಲ ಇದೆಲ್ಲ 2006ರಲ್ಲಿ. 2008ರ ಅಂತ್ಯದಲ್ಲಿ ಸಲೀಮಾ ಮತ್ತು ಲಕ್ಷ್ಮಿ ಇಬ್ಬರು ಸೀದಾ ಆಂಧ್ರಕ್ಕೆ ಹೋಗ್ತಾರೆ.
ಹ್ಞೂ
ಅಲ್ಲಿ ಹೋಗಿ ಸಲೀಮಾ ಸರೆಂಡರ್ ಆಗ್ತಾನೆ. ಸರೆಂಡರ್ ಆದಮೇಲೆ ಪೊಲೀಸವರು ಸ್ವಲ್ಪ ಸಹಕಾರ ಕೊಡ್ತಾರೆ, ಸಹಕಾರ ಅವ್ರ ಲಾಭಕ್ಕೆ ಸಹಕಾರ ಕೊಡ್ತಾರೆ. ಕೊಟ್ಟ ಮೇಲೆ ಅವ್ರನ್ನ ಸಂಪೂರ್ಣ ಪೊಲೀಸ್ ಮಾಹಿತಿದಾರನ್ನಾಗಿ ಅವ್ರನ್ನ ಬಳಕೆ ಮಾಡ್ಕೊಳ್ತಾರೆ. ನಮಗೇನೆ ಗೊತ್ತಿಲ್ಲ ravindra ಹಿಂಗೆ ಇದ್ದಾನೆ ಅಂತ.
ಇದು
ravindra ಏನು ಸ್ವಲ್ಪ ವಯಸ್ಸಾಗಿದೆ, ಏಜ್ ಆಗಿದೆ, ನಡೆಯೋಕ್ಕಾಗಲ್ಲ, ಹೆಂಗೆ ಮತ್ತೆ ಲೀಡ್ ಮಾಡ್ತೀರ ಕಾಡೊಳಗೆ, ಭಾಳ ಕಷ್ಟ.
ಹ್ಞೂ
ಅಲ್ಲ, ನಮ್ಮ ಹತ್ರನೂ ಒಂದು ತಪ್ಪು ಕಲ್ಪನೆ ಇತ್ತು, ravindra ಲೀಡ್ ಮಾಡೋ ಅನ್ನೋ ಕಲ್ಪನೆ ಇತ್ತು. ಬಟ್ ಮೊನ್ನೆ ಬೆಳವಣಿಗೆ ನೋಡಿದ ಮೇಲೆ ಇಲ್ಲ, ಸಾಧ್ಯ ಇಲ್ಲ. ಹೊಸ ಫೋಟೋ ಎಲ್ಲೂ ಇರಲಿಲ್ಲ, ಹೊಸ ಫೋಟೋ ಎಲ್ಲೂ ಇರಲಿಲ್ಲ, ಯಾರಿಗೂ ಕಂಡುಹಿಡೋದಕ್ಕೆ ಸಾಧ್ಯನೇ ಇರಲಿಲ್ಲ.
ಅವರೆಲ್ಲೂ ಹೊರಗಡೆ ಬರಲ್ಲಲ್ಲ.
ಇವರೆಲ್ಲ ನಿರಂತರ ಓಡಾಡ್ತಾ ಇದ್ದವ್ರೆ, ಟ್ಯಾಕ್ಸಿ ಮಾಡಿಕೊಂಡು ಬಸ್ಸಲ್ಲಿ ಟ್ರೈನಲ್ಲಿ ಓಡಾಡ್ತಾ ಇದ್ದವ್ರೆ ಇವರು. ಅಷ್ಟು ಸಂಘಟನೆ ಮಾಡ್ತಿದ್ದ BG ಕೃಷ್ಣಮೂರ್ತಿನೇ ಹಿಡಿಯೋಕ್ಕೆ ಸಾಧ್ಯ ಆಗಲಿಲ್ಲ.
ಎಲ್ರಿಗೂ ನಮಸ್ಕಾರ. ಕಥಾಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನಕ್ಸಲ್ ಆಗಿದ್ದಂಥ ravindra, ಕೋಟೆ honda ravindra ಅವರು ಮೊನ್ನೆ ಶರಣಾಗತಿ ಆದರೆ ನಿನ್ನೆ ತೊಂಬಟ್ಟು ಲಕ್ಷ್ಮಿ ಅವರು ಶರಣಾಗತಿ ಆದರು. ಆದರೆ ಅವರಿಬ್ಬರು ಕೂಡ ಯಾವ ಉದ್ದೇಶಕ್ಕೋಸ್ಕರ ನಕ್ಸಲ್ ಆದರು, ಅವರ ಹಿನ್ನೆಲೆ ಏನು, ಈಗ ಮುಖ್ಯವಾಹಿನಿಗೆ ಬಂದಿದ್ದಾರೆ, ಎಲ್ಲ ವಿಷಯನ ಮಾತಾಡೋಣ ಇವತ್ತು. ಇವತ್ತು ನಮ್ಮ ಜೊತೆ ಪತ್ರಕರ್ತರು ಸುರೇಶ್ ಬೆಳಗೆರೆ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕಥಾಹಂದರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ತಮಗೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಇವಾಗ honda ravindra ಅವರು ನಕ್ಸಲ್ ಆಗಿದ್ರು, ಯಾವ ಉದ್ದೇಶಕ್ಕೋಸ್ಕರ ಅವರು ನಕ್ಸಲ್ ಆದರು, ಇಷ್ಟು ವರ್ಷದ ಹೋರಾಟ ಯಾವ ರೀತಿ ಅವರಿಗೆ ಪ್ರತಿಫಲವನ್ನು ನೀಡಿದೆ ನೀವು ಕಂಡಂಗೆ ಸರ್?
ಅಲ್ಲ, ಇವರೆಲ್ಲ ಹಳಬರು, ತುಂಬ ಹಳಬರು ಇವರೆಲ್ಲ.
ಹಾಂ
ಇವರೆಲ್ಲ 20 ವರ್ಷಗಳಿಂದ ಇದರಲ್ಲಿ ಈ ಸಂಘಟನೆಯಲ್ಲಿ ಇದ್ದಾರೆ.
ಓ ಹ್ಞೂ
ಇವರೆಲ್ಲ ಅವಾಗ ಸಾಕೇತ್ ರಾಜನ್ ಮತ್ತು ವಿಕ್ರಮ್ ಗೌಡನ ಜೊತೆ ಇದ್ದವರು ಇವರೆಲ್ಲ, ವಿಕ್ರಮ್ ಗೌಡ ಜೊತೆ ಇದ್ದವರು.
ಹಾಂ
ಮೊನ್ನೆ ಏನು 2 ತಿಂಗಳ ಹಿಂದೆ ವಿಕ್ರಮ್ ಗೌಡನ ಎನ್ಕೌಂಟ್ರ್ ಆಯಿತು. ಈಗ ವಿಕ್ರಮ್ ಗೌಡ ಎನ್ಕೌಂಟ್ರ್ ಆದಮೇಲೆ ಯಾರು ಸರೆಂಡರ್ ಆಗಿದ್ದಾರೆ ಅವರು ಒಂದು ಹೇಳಿಕೆಯಲ್ಲಿ ಹೇಳ್ತಾರೆ, ಪೊಲೀಸ್ ಹೇಳಿಕೆಯಲ್ಲಿ ಹೇಳ್ತಾರೆ, ಕೋಟೆ honda ravindra ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತ.
ಹ್ಞೂ
ಸಂಪರ್ಕದಿಲ್ಲ, ಹಾಗಾಗಿ ಅವರನ್ನು ನಾವು ಸರೆಂಡರ್ ಮಾಡಿಸೋದಕ್ಕಾಗಿಲ್ಲ, ನಮ್ಮ 2 ತಿಂಗಳಿಂದ ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತಾರೆ. ಬಟ್ ಈಗ ನಾವು ಮಾಹಿತಿ ತಗೊಂಡ ಪ್ರಕಾರ ಎನ್ಕೌಂಟರ್ ಆದಾಗ ಕೋಟೆ honda ravindra ಅದ್ರ ಜೊತೆಗಿದ್ದ, ವಿಕ್ರಮ್ ಗೌಡ ಜೊತೆಗಿದ್ದ.
ಅದು ವಿಕ್ರಮ್ ಗೌಡನ ಎನ್ಕೌಂಟರ್ ಆದಾಗ.
ಹೌದು ಹೌದು ಹೌದು, ಆ ದಿನ ಇದ್ದ, ಅಲ್ಲಿದ್ದ.
ಹಾಂ ಹಾಂ
ನಾವು ಕಲೆ ಹಾಕಿದ ಮಾಹಿತಿ ಪ್ರಕಾರ. ಆಮೇಲೆ 2 ದಿನ ಬಿಟ್ಟು ಅಲ್ಲ, ವನಜಾಕ್ಷಿ, ಲತಾ, ಕೋಟೆ honda ravindra ಒಂದು ಕಡೆ ದಿನಸಿ ಸಂಗ್ರಹ ಮಾಡ್ತಾರೆ ಒಂದು ಮನೆಯಲ್ಲಿ, ಕಿತ್ಲ ಮನೆ ಕೊಡಗಿಂತ ಒಂದು ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಇವರು ರೇಷನ್ ಕಲೆಕ್ಟ್ ಮಾಡ್ತಾರೆ. ರೇಷನ್ ಕಲೆಕ್ಟ್ ಮಾಡಿ ನಂತರ ಇವರು 6 ಜನ ಸರೆಂಡರ್ ಆಗ್ತಾರೆ, ಬಿಟ್ಟರೆ ravindra surrender ಆಗಿರಲ್ಲ.
ಯಾಕೆ ಆಗಲ್ಲ ಸರ್ ಅವರು?
ಅದೇ ಏನೋ ಒಂದು ಹಿಡನ್ ಇಂಟೆನ್ಷನ್ ಮೇಲೆ ಆಗಿರಲ್ಲ.
ಇದೇ ಟೀಮಲ್ಲಿ ಇದ್ದವರು ತಾನೇ ಅವರು?
ಇದೇ ಟೀಮಲ್ಲಿ ಒಟ್ಟಿಗೆನೇ ಇದ್ದವರು.
ಹ್ಞೂ
ಇವರು ಸುಮ್ಮನೆ ಸುಳ್ಳು ಮಾಹಿತಿ ಕೊಟ್ಟಿರ್ತಾರೆ, ಪೊಲೀಸ್ ಇನ್ವೆಸ್ಟಿಗೇಷನ್ ವೇಳೆ ಸುಳ್ಳು ಮಾಹಿತಿ ಕೊಟ್ಟಿರ್ತಾರೆ.
ಹ್ಞೂ
ಆಮೇಲೆ ಮತ್ತೆ ಇವ್ರದ್ದೆಲ್ಲ ಸರೆಂಡರ್ ಆದಮೇಲೆ ಇವರ ಈ ಡೆವಲಪ್ಮೆಂಟ್ಸ್ ನೋಡಿದ್ಮೇಲೆ ಮತ್ತೆ ಸರೆಂಡರ್ ಮಾಡೋದಕ್ಕೆ ಮನಸ್ಸು ಮಾಡಿದ್ದಾರೆ. ಮತ್ತು ಯಾರು ಇತ್ತೀಚಿನ ದಿನಗಳಲ್ಲಿ ರವೀಂದ್ರನ ಇತ್ತೀಚಿನ ಭಾವಚಿತ್ರ ಯಾರ ಹತ್ರನೂ ಇರಲಿಲ್ಲ. ಅಯ್ಯಪ್ಪನಿಗೆ ವಯಸ್ಸಾಗಿದೆ, ಲೀಡ್ ಮಾಡೋಕ್ಕೆ ಭಾಳ ಕಷ್ಟ ಇದೆ. ನಾವು ಅಂದ್ಕೊಂಡ್ವಿ ವಿಕ್ರಮ್ ಗೌಡ ನಂತರ ಅಯ್ಯಪ್ಪ ಲೀಡ್ ಮಾಡೋ ಸಾಧ್ಯತೆ ಇದೆ ಅಂತ, ಲೀಡ್ ಮಾಡೋಕ್ಕಾಗಲ್ಲ. ಇದೊಂದು ವಯಸ್ಸಾಗಿದೆ, ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ರವೀಂದ್ರನಿಗೆ ಇರೋದ್ರಿಂದ ಅವರು ಸರೆಂಡರ್ ಆಗಿದ್ದಾರೆ. ಇದೆ ಒಂದು 20 ವರ್ಷದಿಂದ ಹೋಗಿದ್ದಾರೆ, 20 ವರ್ಷದಿಂದ ಹೋಗಿದ್ದಾರೆ.
ಎಷ್ಟು ವರ್ಷದ ಹಿಂದೆ ಹೋಗಿದ್ರು ಸರ್ ಅವರು? 20 ವರ್ಷದ ಹಿಂದೆ. ಯಾವ ರೀತಿ ಹೋರಾಟ ಮಾಡಿದ್ರು ಅಥವಾ ಯಾವ ರೀತಿ ಟೀಮ್ ಹತ್ತಿರ್ತಿದ್ರ?
ಅಲ್ಲ, ಈಗ ವಿಕ್ರಮ್ ಗೌಡ, ಸುಂದರಿ, ಲತಾ, ಈ ವನಜಾಕ್ಷ ಎಲ್ಲ ಯಾವ ರೀತಿ ಹೋರಾಟಗಳನ್ನ ಮಾಡ್ಕೊಬಂದರು ಅದೇ ತಂಡದಲ್ಲಿ ಇದ್ದವರು ಇವರೆಲ್ಲ, ಅದೇ ತಂಡದಲ್ಲಿ ಇದ್ದವರು.
ಅದೇ ರೀತಿ. ಹ್ಮ್ ಹ್ಮ್
ಸೊ ಸ್ವಲ್ಪ ಎಜುಕೇಟೆಡ್, ಹಂಗಾಗಿ ಅವ್ರ ಜೊತೆ ಇದ್ದ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಇತ್ತು. ಆದರೂ ನಾವು ಈಗ ನಮಗೆ ಇತ್ತೀಚಿನ ಮಾಹಿತಿ ಬಂದ ಪ್ರಕಾರ ಈತ ಕಾಡಲ್ಲಿ ಇದ್ದ, ಆಮೇಲೆ ನಾಡಲ್ಲೂ ಓಡಾಟ ಮಾಡ್ತಿದ್ದ ಅಂತ, ನಾಡಲ್ಲೂ ಓಡಾಟ ಮಾಡ್ತಾ ಇದ್ದ ಅಂತ.
ಹಾಂ, ಅವಾಗ ನಾಡಿಗೆ ಬಂದಾಗ ಪೊಲೀಸವ್ರು ಏನಾದ್ರು
ಈಗ ಹೆಂಗೆ ಈಗ ravindra ಹಿಂಗೆ ಇದ್ದಾನೆ ಅಂತ ನಮಗೆ ಮೊನ್ನೆನೇ ಗೊತ್ತಾಗಿರೋದು.
ಓ
ಈಗ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ವಲ್ಲ, ನಮಗೇನೆ ಗೊತ್ತಿಲ್ಲ ravindra ಹಿಂಗಿದ್ದಾನೆ. ನಾವು ನೋಡಿದ್ರು ಗೊತ್ತಾಗಲ್ಲ.
ಇದ್ದಾನೆ ಅಂತ ಗೊತ್ತಿಲ್ಲ ಹೆಂಗೆ?
ಈಗ ನಾವೆಲ್ಲ ಊಟ ಮಾಡಿರ್ತೀವಿ ಕೇರಳದಲ್ಲಿ, ಯಾವುದೋ ವಿಲೇಜಲ್ಲೋ ಕಾಲೋನಿಗಳಲ್ಲೋ ಎಲ್ಲ ಅಲ್ಲಿನ ಕ್ಯಾಂಟೀನ್ಗಳಲ್ಲಿ ಊಟ ಮಾಡಿರ್ತೀವಿ. ನಮ್ಮ ಪಕ್ಕದಲ್ಲಿ ಊಟ ಮಾಡಿದ್ರು ನಮ್ಗೆ ಗೊತ್ತಾಗಲ್ಲ.
ಅಲ್ಲ, ಆಗ ಗೊತ್ತಿಲ್ಲ ಅಂದ್ರೆ ಆ ವ್ಯಕ್ತಿನ ಹೇಗೆ ಹಿಡಿಯಕ್ಕೆ ಸಾಧ್ಯ ಸರ್?
ಅದೇ ಎಲ್ಲ ಏನಾಗುತ್ತೆ ಅಂದರೆ ಎಲ್ಲೆಲ್ಲಿ ಭೇಟಿ ಮಾಡಿದ್ದಾರೆ ಅಂತ ನೋಡ್ಕೊಂಡು ಇವರು ಅಲ್ಲಿ ಕೆಲವೊಂದು ಕಡೆ CC camera ಇರೋ ಕಡೆ ಎಲ್ಲ ಏನಾದ್ರು ಭೇಟಿ ಆಗಿದ್ರೆ ಅದನ್ನು ತೆಗೆದು ಆಮೇಲೆ ಅದನ್ನ ಇವರು ಮ್ಯಾಚ್ ಮಾಡ್ಕೊಂಡು ನೋಡಬೇಕು.
ಹಾಂ
ಮ್ಯಾಚ್ ಮಾಡಿ ಈಗಿನ ಅಡ್ವಾನ್ಸ್ ಟೆಕ್ನಾಲಜಿನ ಬಳಸ್ಕೊಂಡು ಹಂಗೇನೆ ಅವ್ರು ಮಾಡೋದು. ಇಲ್ಲ, ಈಗ BG Krishnamurthy ಯಾರು ಅಂತಲೇ ಕೇಳಿದವ್ರಿಗೆ ಗೊತ್ತಿರಲಿಲ್ಲ.
ಹ್ಮ್
ಎಲ್ಲ ಹೋದಾಗ ಆಡಿಗಳಲ್ಲಿ ಜನ ಹೇಳಿದ್ರು, ಸರ್ ಒಬ್ಬ ಕನ್ನಡ ಮಾತಾಡ್ತಿದ್ದ, ಹೈಟ್ ಆಗಿದ್ದಾನೆ, ಒಬ್ಬ ಸ್ಲಿಮ್ ಆಗಿದ್ದಾನೆ, ಮೂಗು ಸ್ವಲ್ಪ ಉದ್ದ ಇದೆ ಅಂತ.
ಓ, ಈ ಥರ ಒಂದು.
BG Krishnamurthy ನೀವು ಗೂಗಲ್ ಫೋಟೋಗಳನ್ನ ನೋಡಿ, ಹಳೆ ಫೋಟೋಗಳೇ ಇರೋದು, ಹೊಸ ಫೋಟೋ ಎಲ್ಲೂ ಇರಲಿಲ್ಲ. ಹೊಸ ಫೋಟೋ ಎಲ್ಲೂ ಇರಲಿಲ್ಲ, ಯಾರಿಗೂ ಕಂಡುಹಿಡೋದಕ್ಕೆ ಸಾಧ್ಯನೇ ಇರಲಿಲ್ಲ.
ಅವರೆಲ್ಲೂ ಹೊರಗಡೆ ಬರಲ್ಲಲ್ಲ.
ಇವರೆಲ್ಲ ನಿರಂತರ ಓಡಾಡ್ತಾ ಇದ್ದವ್ರೆ, ಟ್ಯಾಕ್ಸಿ ಮಾಡಿಕೊಂಡು ಬಸ್ಸಲ್ಲಿ ಟ್ರೈನಲ್ಲಿ ಓಡಾಡ್ತಾ ಇದ್ದವ್ರೆ ಇವರು. ಅಷ್ಟು ಸಂಘಟನೆ ಮಾಡ್ತಿದ್ದ BG ಕೃಷ್ಣಮೂರ್ತಿನ ಹಿಡಿಯೋಕ್ಕೆ ಸಾಧ್ಯ ಆಗಲಿಲ್ಲ. ಆಮೇಲೆ ಮೂಗು ಉದ್ದ ಇದೆಯಪ್ಪ ಯಾರು ಅಂತ ನೋಡಿದಾಗ ಮತ್ತೆ ನಮ್ಮ ಕರ್ನಾಟಕ ಪೊಲೀಸರು ಅವ್ರಿಗೆ ಹೇಳಿರೋದು, ಮೂಗು ಉದ್ದ ಇದ್ದಿದ್ರೆ ನೋಡಿ ಅದು BG Krishnamurthy ಆಗಿರೋದು ಸಾಧ್ಯತೆ ಇದೆ ಅಂತೇಳಿ ಕರ್ನಾಟಕದ ಪೊಲೀಸರೆಲ್ಲ ನಮ್ಮ ಕೊಡಗಿನ ವಿಶೇಷ ತನಿಖಾ ತಂಡವೇ ಅವ್ರಿಗೆ ಮಾಹಿತಿ ಕೊಟ್ಟಿರೋದು, BG Krishnamurthy ಆಗಿರೋದಕ್ಕೆ ಸಾಧ್ಯತೆ ಇದೆ, ಒಂದು ಸ್ವಲ್ಪ ತರ್ಜುಮೆ ಮಾಡಿ ನೋಡಿ ಅಂತ. ಆವಾಗ ಕನ್ಫರ್ಮ್ ಆಯಿತು. ಆಮೇಲೆ ಅವ್ರನ್ನ BG ಕೃಷ್ಣಮೂರ್ತಿನ ಸಿನಿಮಾ ರೀತಿಯಲ್ಲಿ ಅವರು ಅರೆಸ್ಟ್ ಮಾಡ್ತಾರೆ. ಇನ್ಫಾರ್ಮರ್ನ ಸಹಾಯ ಪಡ್ಕೊಂಡು ಸಿನಿಮಾ ರೀತಿಯಲ್ಲಿ ಸಹಾಯ ಅರೆಸ್ಟ್ ಮಾಡ್ತಾರೆ. ಪೊಲೀಸ್ ಅವರ ಹತ್ರ ಇರುವಂಥ ಎಲ್ಲ ಫೋಟೋಗಳು ನೋಡಿ, ಸುಂದರಿದ ಫೋಟೋ, ಹಳೆ ಫೋಟೋ, ಹೊಸ ಸುಂದರಿ ಹೆಂಗಿದ್ದಾಳೆ, ಸಣ್ಣ ಹುಡುಗಿ ಥರ ಇದ್ದಾಳೆ.
ಹ್ಮ್ ಹಳೆ ಫೋಟೋ, ಅದೇ. ಹ್ಮ್ ಹ್ಮ್ ಲತಾ ಇರ್ಬೋದು.
ವನಜಾಕ್ಷಿ ಇರ್ಬೋದು, ಲತಾ ಇರ್ಬೋದು, ಇಲ್ವಾ ಜಯಣ್ಣ, ನೀವು ಎಲ್ಲರ ಫೋಟೋ ತಗೊಳ್ಳಿ, ಸಂತೋಷ್ ಒಬ್ಬ ಮ್ಯಾಚ್ ಆಗ್ತಾನೆ, ಜಿಶಾ ಮ್ಯಾಚ್ ಆಗ್ತಾಳೆ, ಬಿಟ್ಟರೆ ಮಿಕ್ಕ 4 ಜನ ಮ್ಯಾಚ್ ಆಗ್ತಾ ಇರಲಿಲ್ಲ.
ಹ್ಮ್ ಹೌದು, ಮ್ಯಾಚ್ ಆಗಿಲ್ಲ ಎಲ್ಲ.
ತುಂಬ ಕಷ್ಟ ಇತ್ತು. ಹಿಂಗಿದ್ದಾಗ ರವೀಂದ್ರನ ಹೆಂಗೆ ಫೈಂಡ್ ಔಟ್ ಮಾಡಿ ಹುಡುಕೋದು? ಅದೇ ನಾನು ಹೇಳೋದಲ್ಲ, ಇದನ್ನು ವ್ಯವಸ್ಥಿತವಾಗಿ ಇದ್ರ ಹಿಂದೆ ಕೆಲಸ ಮಾಡಿದ್ರೆ ನಡೆಯುತ್ತೆ, ಇಲ್ಲಾಂದ್ರೆ ನಡೆಯಲ್ಲ. ಹಂಗಾಗಿ ನಕ್ಸಲ್ ಚಳುವಳಿ ಒಳಗೆ ಯಾರಿರ್ತಾರೆ ಕಾಡೊಳಗೆ, ಅದಕ್ಕೆ ಅವರು ಭೂಗತ ಆಗೋದು.
ಹ್ಮ್
ಭೂಗತ ಆಗಿ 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 ಯಾರಿಗೂ ಕಾಣಿಸ್ಕೊಳ್ಳದೆ ಆಮೇಲೆ ಅವ್ರದ್ದು ಕಂಪ್ಲೀಟ್ ಬಾಡಿ ಆ್ಯಟಿಟ್ಯೂಡ್ ಅಂದರೆ ಅವರ ಇದು ಕಂಪ್ಲೀಟ್ ಚೇಂಜ್ ಆದಮೇಲೆ ಆಮೇಲೆ ಕೆಲಸ ಮಾಡ್ತಾರೆ, ಯಾರಿಗೂ ಗೊತ್ತಾಗಲ್ಲ, ಯಾರೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹಂಗಾಗಿ ಅವ್ರು ಕಾಡಲ್ಲೂ ಇರ್ತಾರೆ, ನಾಡಲ್ಲೂ ಇರ್ತಾರೆ ಐಡೆಂಟಿಫೈ.
ನಾಡಲ್ಲ. ಆರಂಭದಲ್ಲಿ ಇರಲ್ಲ, ಆಮೇಲೆ ಆಮೇಲೆ ಬರ್ತಾರೆ, ನಾಡಿನ ಬರ್ತಾರೆ.
ಆಮೇಲೆ ಆಮೇಲೆ ಅಂದ್ರೆ ಯಾರು ನಮ್ಮನ್ನ ಗುರುತು ಹಿಡಿಯಕ್ಕಿಲ್ಲ ಅಂತ ಅನ್ಕೊಂತ.
ಗುರುತಿಡಿಕ್ ಸರ್. ಈಗ ravindra ಹೆಂಗಿದ್ದಾರೆ, ಏನು ನಮ್ಮ ಮುಂದೆ ಗೊಂದಿದ್ರೆ ಗೊತ್ತಾಗ್ತಿತ್ತ ರವೀಂದ್ರನ?
ಹಾಂ, ಅದೇ ಹೌದು. ಇಲ್ಲ.
ಏ ಇವನಪ್ಪ ravindra ಇಟ್ಕೊಂಡು ಹೋಗಿ ಅಂತ ಹೇಳೋಕ್ಕಾಗ್ತಿತ್ತ? ಅದೆಲ್ಲ ಗೊತ್ತಾಗಲ್ಲ. ಈಗ ನಮಗೇನೆ ಗೊತ್ತಿಲ್ಲ ravindra ಹಿಂಗೆ ಇದ್ದಾನೆ ಅಂತ. ravindra ಏನು ಸ್ವಲ್ಪ ವಯಸ್ಸಾಗಿದೆ, ಏಜ್ ಆಗಿದೆ, ನಡೆಯೋಕ್ಕಾಗಲ್ಲ. ಹೆಂಗೆ ಮತ್ತೆ ಲೀಡ್ ಮಾಡ್ತೀರ ಕಾಡೊಳಗೆ? ಭಾಳ ಕಷ್ಟ.
ಹ್ಮ್.
ನಮ್ಮ ಹತ್ರನೂ ಒಂದು ತಪ್ಪು ಕಲ್ಪನೆ ಇತ್ತು, ravindra ಲೀಡ್ ಮಾಡೋ ಅನ್ನೋ ಕಲ್ಪನೆ ಇತ್ತು. ಬಟ್ ಮೊನ್ನೆ ಬೆಳವಣಿಗೆ ನೋಡಿದ್ಮೇಲೆ ಇಲ್ಲ, ಸಾಧ್ಯ ಇಲ್ಲ.
ನೋಡಿದ್ಮೇಲೆ ನೀವು ಮನುಷ್ಯ ನೋಡಿದ್ಮೇಲೆ ಅನ್ಕೊಂಡ್ರಿ ಎಲ್ಲ ಲೀಡ್ ಮಾಡಕ್ ಆಗ್ತಿರ್ಲಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಲೀಡ್ ಮಾಡೋಕ್ಕಾಗಲ್ಲ, ಆಗಲ್ಲ. ಈಗ ಒಂದು ಮನುಷ್ಯ ಲೀಡ್ ಮಾಡೋಕೆ ನಿಮಗೆ ಮೆಂಟಲಿ ಸಪೋರ್ಟ್ ಹೆಂಗೆ ಮಾಡೋದು, ನಿಮಗೆ ಬಾಡಿ ಸಪೋರ್ಟ್ ಮಾಡಬೇಕು. ನೀವು ಮಾನಸಿಕವಾಗಿ ಸದೃಢವಾಗಿ ಪ್ರಯೋಜನ ಇಲ್ಲ.
ಹೌದು ಹೌದು, ಇಲ್ಲ, ಶಕ್ತಿ ಬೇಕಲ್ಲ.
ಗನ್ ಎತ್ಕೊಳ್ಳೋಕ್ಕೆ, ಅದೇ ವೆಪನ್ಸ್ ಎತ್ಕೊಳ್ಳೋಕ್ಕೆ, ನಿಮಗೆ ಆಹಾರ ಸಾಮಗ್ರಿಗಳನ್ನ ಎತ್ಕೊಳ್ಳೋಕ್ಕೆ ಶಕ್ತಿ ಬೇಕಲ್ಲ.
ಹೌದು.
ಗುಡ್ಡಗಡ ಪ್ರದೇಶದಲ್ಲಿ ನಡಿಬೇಕಲ್ವ.
ಅವ್ರ ಹಿನ್ನೆಲೆ ಏನು ಸರ್? ಹೇಗಿದ್ರು ಅವರು, ಯಾಕೆ ಈ ಥರ ಆದ್ರು, ಆಮೇಲಿಂದ ಅವ್ರ ಬದುಕು ಏನು ಸರ್?
ಅದೇ ಎಲ್ಲರೂ ಆವಾಗ ಕುದುರೆಮುಖ ಉದ್ಯಾನವನ ಚಳವಳಿಯಿಂದ ಆರಂಭಗೊಂಡು ಆವಾಗ ಹೋರಾಟ ಮಾಡ್ಕೊಂಡು ಬಂದವರೇ.
ಹ್ಮ್
ಯಾರು ravindra ಇರ್ಬೋದು, ಈಗ ನಿನ್ನೆ ಶರಣರಾದ ಲಕ್ಷ್ಮೀ ಪೂಜಾರಿ ಇರ್ಬೋದು.
ಹ್ಮ್ ಲಕ್ಷ್ಮಿ ತೊಂಬ.
ಲಕ್ಷ್ಮೀ ಪೂಜಾರಿ ಉಡುಪಿ ಜಿಲ್ಲೆಯ ಮೊದಲ ವುಮೆನ್ ಕ್ಯಾಡರ್ ಅವಳು.
ಓ,
ಈಗ ಸರೆಂಡರ್ ಆಗಿದ್ದಾರೆ. ಆಂಧ್ರದಿಂದ ಬಂದು ಸರೆಂಡರ್ ಆದರು.
ಹಾಂ.
2006ರಲ್ಲಿ ನಾನು ಈ ಹಿಂದೆ ನಿಮಗೆ ಉಲ್ಲೇಖ ಮಾಡಿದ್ದೀನಿ, ಭೋಜ ಶೆಟ್ಟಿಯ ಮೇಲೆ ಪ್ರೈಮರಿ ಅಟ್ಯಾಕ್ ನಡೆಯುತ್ತೆ, ಆರಂಭದ ಅಟ್ಯಾಕ್ ನಡೆಯುತ್ತೆ ಅವ್ರ ಮೇಲೆ. ಅವರು ಇರಲ್ಲ. 2006ರಲ್ಲಿ ನಕ್ಸಲರು ಮನೆಗೆ ಬರ್ತಾರೆ, ವಾರ್ನ್ ಮಾಡ್ತಾರೆ, ನಮ್ಮ ನಾಯಕರು ನಿಮ್ಮನ್ನು ಕರೀತಾ ಇದ್ದಾರೆ ಅಂತ ಹೇಳ್ತಾರೆ. ಇವರು ನಿಮ್ಮ ನಾಯಕರು ಯಾಕೆ ಕರಿಬೇಕು, ನಿಮ್ಮ ನಾಯಕನ ನನ್ನ ಮನೆಗೆ ಬನ್ನಿ ಅಂತ ಬರ ಕೇಳಿ ಅಂತಾರೆ. ನಕ್ಸಲರು ಇಬ್ಬರಲ್ಲಿ ಒಬ್ಬ ಅಂತಾನೆ, ಇಲ್ಲ ನಮ್ಮ ನಾಯಕರು ನಿಮ್ಮ ಮನೆಗೆ ಬಂದರೆ ನಿಮಗೆ ತೊಂದರೆ ಆಗುತ್ತೆ, ನೀವೇ ಅಲ್ಲಿ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಇವರು ಮಾತಾಡ್ತಾ ಅವ್ರ ರೂಮಿಗೆ ಶರ್ಟ್ ಹಾಕಿರಲ್ಲ, ಶರ್ಟ್ ಹಾಕೊಳ್ಳೋಕೆ ಹೋಗ್ತಾರೆ. ಹೋದಾಗ ಇದರ ಹಿಂದೆ ಇನ್ನೊಬ್ಬ ಕೋವಿ ತಗೊಂಡು ಹೋಗ್ತಾನೆ. ಆವಾಗ ಅವ್ರು ಕತ್ತಿ ಬೀಸ್ತಾರೆ. ಇವರು ಅಲ್ಲಿಂದ ಹೋಗ್ತಾರೆ. ತಂದೆ ಮಗ ಇಬ್ಬರು ಹೆಬ್ರಿ ಸ್ಟೇಷನ್ಗೆ ಹೋಗ್ತಾರೆ. ಅಂತೂ ಭೋಜ ಶೆಟ್ಟಿ ಹೇಳ್ತಾರೆ ಮಗನಿಗೆ, ವಿಜಯ್ ಶೆಟ್ಟಿಗೆ, ನೋಡಪ್ಪ ನೀನು ಹೆಬ್ರಿಗೆ ಹೋಗು, ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನ ಕರ್ಕೊಬಾ ಅಂತ. ಆಗ ಮಗ ಅಂತಾನೆ, ಇಲ್ಲಪ್ಪ ಇಬ್ಬರು ಒಟ್ಟಿಗೆ ಹೋಗೋಣ ಅಂದಾಗ, ಇಲ್ಲ ಮಗನೇ ನಕ್ಸಲರಿಗೆ ಇಬ್ಬರು ಸಾಯೋದು ಬೇಡ, ನೀನಾದರೂ ಬದುಕಿರಬೇಕು, ನೀನು ಹೋಗ್ಬಾ ಅಂತ.
ಓ, ಹಾಂ,
ಇವನು ಬಲವಂತ ಮಾಡಿ ಅಪ್ಪನ ಕರ್ಕೊಂಡು ಹೋಗ್ತಾನೆ.
ಹ್ಞೂ,
ಹೋಗಿ ವಾಪಸ್ ಬರೋದ್ರೊಳಗೆ ಮುಂಡುಗಾರ್ಲತ್ತ, ನೂರ್ ಶ್ರೀಧರ್ ಮತ್ತು ಇವರೆಲ್ಲ ಈ ಏನು ಟೀಮ್ ಇತ್ತು ಇವರೆಲ್ಲ ಬಂದು ಮನೆಗೆ ಫೈರ್ ಮಾಡಿ ಹೋಗಿರೋದಲ್ಲ ಇದೆಲ್ಲ 2006ರಲ್ಲಿ.
ಹೌದಾ?
ಆಮೇಲೆ 2008ರಲ್ಲಿ ಇವ್ರನ್ನ ಕೊಲ್ತಾರೆ ನಕ್ಸಲರು, ಭೋಜ ಶೆಟ್ಟಿನ ಕೊಲ್ತಾರೆ.
ಭೋಜ ಶೆಟ್ಟಿನ
ಮೇ ಹೌದೌದು ಮೇ 13.
ನಕ್ಸಲರೇ ಕೊಲ್ಲೋದ ಸರ್ ಅವರು? ಅಲ್ಲ, ಯಾವ ಉದ್ದೇಶಕ್ಕೋಸ್ಕರ?
ಅದೇ ಪೊಲೀಸ್ ಇನ್ಫಾರ್ಮರ್ ಅನ್ನೋ ಉದ್ದೇಶಕ್ಕೆ, ಇದನ್ನು ಗ್ರಾಮದಲ್ಲಿ ಬಲವಾಗಿ ವಿರೋಧ ಮಾಡ್ತಿದ್ರು ಅನ್ನೋ ಉದ್ದೇಶಕ್ಕೆ, ಆಮೇಲೆ ನೀವು ಹೇಳ್ದಂಗೆ ನಾವು ಕೇಳಲ್ಲ ಅನ್ನೋ ಉದ್ದೇಶಕ್ಕೆ ಕೊಂದಿದ್ದು ಅಂತ ಅವ್ರು ಹೇಳ್ತಾರೆ.
ಓಹೋ.
ಅದೇ ಈಗ ನಕ್ಸಲರು ಏನು ಹೇಳೋದು, ಇವಾಗ ನಾವು ಒಂದು ಸೋಲ್ಜರ್ ಥರ ಹೋದಾಗಲೇ ಇವ್ರು ನಮಗೆ ಬೆಲೆ ಕೊಡಲಿಲ್ಲ, ಜನಸಾಮಾನ್ಯರಿಗೆ ಇವರು ಟಾರ್ಚರ್ ಮಾಡ್ತಾರೆ ಅಥವಾ ತೊಂದರೆ ಕೊಡ್ತಾರೆ, ಆ ಇಂಟೆನ್ಷನ್ ಮೇಲೆ ಕೊಂದ್ವಿ ಅಂತ. ಬಟ್ ಭೋಜ ಶೆಟ್ಟಿ ಮಗ ಈಗ ಜೀವಂತವಾಗಿ ನಮ್ಮ ಜೊತೆ ಹೇಳಿಕೆಗಳನ್ನ ಕೊಡೋದ್ರಿಂದ ಅವರ ಹೇಳಿಕೆಯನ್ನು ತಗೊಂಡಾಗ ಅವರು ಬೇರೆ ರೀತಿಯಲ್ಲಿ ಹೇಳ್ತಾರೆ. ನೈಜ ಘಟನೆಗ ಒಂದು ಘಟನೆಯನ್ನು ಒಂದು ಸಲ ಹೇಳಿದ್ರೆ ಸುಳ್ಳು ಹೇಳ್ಬೋದು. ನಾವು 10-20 ಸಲ ರಿಪೀಟ್ ಮಾಡಿಸಿರ್ತೀವಿ. ಒಂದು ಹೇಳಿಕೆಯನ್ನು ಒಂದೇ ಸಲ ಹೇಳಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಇನ್ವೆಸ್ಟಿಗೇಷನ್ ಹಂಗೆ ನಡೆಯುತ್ತೆ, ರಿಪೋರ್ಟಿಂಗ್ ಕೂಡ ನಡೆಯುತ್ತೆ. ಈಗ ಒಬ್ಬನ ಸತ್ಯ ಇದೆ ಅಂದರೆ ಅವನು ನೀವು 10 ಸಲ ಕೇಳಿ ಒಂದೇ ಥರ ಉತ್ತರ ಕೊಡ್ತಾನೆ.
ಹಾಂ ಹಾಂ.
ಅದು ಸುಳ್ಳು ಹೇಳಿದ್ರೆ ಅದು ಅವಾಗ ಈಗ ಒಂದು ಸಲ ಅವ್ರು ಹೇಳಿದ್ರೆ ನಾವು ಅದನ್ನ ನೋಟ್ ಮಾಡಿ ಇಟ್ಕೊಳ್ತೀವಿ.
ಸುಳ್ಳು ಏನಾದ್ರು ಇದ್ರೆ ಒಂದೊಂದು ಥರ. ಹೌದು, ಒಂದೊಂದು ಥರ ಒಂದೊಂದು ಥರ.
ಅರ್ಥ ಆಯ್ತು ನಿಮಗೆ? ನಾವು 20 ಸಲ ಕೇಳಿದಾಗಲೂ ಭೋಜ ಶೆಟ್ಟಿ ಮಗ ಒಂದನೇ ಬಹುತೇಕ ಒಂದೇ ರೀತಿ ಹೇಳಿರೋದ್ರಿಂದ ಅವರ ಮಾತಲ್ಲೂ ಸತ್ಯಾಂಶ ಇದೆ ಅನ್ನೋದು ನಮ್ಮ ತನಿಖಾ ವರದಿಯಲ್ಲಿ ನಾವು ಉಲ್ಲೇಖ ಮಾಡಿರ್ತೀವಿ. 2008ರಲ್ಲಿ ಕೊಲೆ ಆದಾಗ ಇವನು ಸಂಜೀವ ಅಲಿಯ ಸಲೀಮ ಸಂಜೀವ ಬಾಸ ಸಲೀಮ ಇದಾನಲ್ಲ, ಇವನು ಅಲ್ಲಿದ್ದ
ಇದು ಲಕ್ಷ್ಮೀ ತೊಂಬಟ್ಟು ಅವರ ಗಂಡ.
ಗಂಡ, ಲಕ್ಷ್ಮೀ ತಂಬೋಟ್ ಲಕ್ಷ್ಮೀ ಪೂಜಾರಿ ಅವರ ಗಂಡ ಆ ಪ್ರಕರಣದಲ್ಲಿ ಇದ್ದಾಗ ಇರ್ತಾರೆ.
ಹ್ಮ್
ಆಮೇಲೆ ಮೇ 13ಕ್ಕೆ ಮರ್ಡರ್ ಆಗುತ್ತೆ. 2008ರ ಅಂತ್ಯದಲ್ಲಿ ಸಲೀಮಾ ಮತ್ತು ಲಕ್ಷ್ಮಿ ಇಬ್ಬರು ಸೀದಾ ಆಂಧ್ರಕ್ಕೆ ಹೋಗ್ತಾರೆ.
ಹ್ಮ್
ಅಲ್ಲಿ ಹೋಗಿ ಸಲೀಮಾ ಸರೆಂಡರ್ ಆಗ್ತಾನೆ. ಸರೆಂಡರ್ ಆದಮೇಲೆ ಪೊಲೀಸವರು ಸ್ವಲ್ಪ ಸಹಕಾರ ಕೊಡ್ತಾರೆ, ಸಹಕಾರ ಅವ್ರ ಲಾಭಕ್ಕೆ ಸಹಕಾರ ಕೊಡ್ತಾರೆ. ಕೊಟ್ಟ ಮೇಲೆ ಅವ್ರನ್ನ ಸಂಪೂರ್ಣ ಪೊಲೀಸ್ ಮಾಹಿತಿದಾರನ್ನಾಗಿ ಅವ್ರನ್ನ ಬಳಕೆ ಮಾಡ್ಕೊಳ್ತಾರೆ. ಅವ್ರಿಗೆ ಸಂಜೀವನ ಸಲೀಮ್, ಅದೇ ಸಂಜೀವ ಅಲಿಯಾ ಸಲೀಮ, ನೀವು ಒಬ್ಬರೊಬ್ಬರೊಬ್ಬರೊಬ್ಬರು.
ಸಂಜೀವ್ ಅವ್ರನ್ನ. ಸಂಜೀವ ಸಲೀಮ ಅಂತಂದ್ರೆ ಒಬ್ರೇನೆ.
ಈಗ ನಕ್ಸಲ್ ಸಿದ್ಧಾಂತದೊಳಗೆ ಎಡಪಂಥೀಯದೊಳಗೆ ನಿಮ್ಗೆ ಹಿಂದೂ ಮುಸ್ಲಿಂ ತಲೆ ಏನಿಲ್ಲ.
ಹಾಂ, ಅದೇ ಹಿಂದೂ ಮುಸ್ಲಿಂ. ಹಾಂ ಹೌದು.
ಈಗ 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 ಈ ವ್ಯವಸ್ಥೆ ಒಳಗಿದೆ ಹಿಂದೂ ಹಿಂದೂನೇ ಮದುವೆ ಬೇಕು, ಮುಸ್ಲಿಂ ಮುಸ್ಲಿಮನೇ ಮದುವೆ ಆಗಬೇಕು ಅಂತ.
ಹ್ಮ್ ಮುಸ್ಲಿಮ್ಸ್ ಅಂತ ಹೇಳಿದ್ರೆ ಆ ಥರ ಇಲ್ಲ.
ಈ ನಕ್ಸಲ್ ವ್ಯವಸ್ಥೆ ಒಳಗೆಲ್ಲ ಎಲ್ಲ ಅವ್ರದ್ದು ಒಂದೇ ಮೆಂಟಾಲಿಟಿ ಇರೋದ್ರಿಂದ ಮನಸ್ಸಿಗೆ ಒಪ್ಪೋರ್ನ ಯಾರು ಸಿಕ್ಕಿದ್ರು ಅವ್ರು ಮದುವೆ ಆಗ್ತಾರೆ.
ಹಿಂದೂ ಮುಸ್ಲಿಂ ಆ ಥರ.
ಆ ಥರ ಏನು ಅದ್ರೊಳಗಿಲ್ಲ. ಅಲ್ಲಿ ಜಾತಿ ಏನು ಬರಲ್ಲ, ಧರ್ಮನೂ ಬರಲ್ಲ.
ಹ್ಮ್ ಹೌದು.
ಒಟ್ಟಿನಲ್ಲಿ ಸಿದ್ಧಾಂತ ಅವ್ರದ್ದು ಒಂದೇ ಸಿದ್ಧಾಂತ. ಹಾಗಾಗಿ ಅವ್ರನ್ನ ಮದುವೆ ಆಗಿರುತ್ತೆ. ಅವರಿಬ್ಬರು 2008 ಅಂತ್ಯಕ್ಕೆಲ್ಲ ಅವರು ಹೋಗ್ಬಿಡ್ತಾರೆ, ಲಾಸ್ಟಿಗೆಲ್ಲ ಹೋಗ್ಬಿಡ್ತಾರೆ.
ಹ್ಮ್ ಆಂಧ್ರ ಪ್ರದೇಶಕ್ಕೆ.
8ಕ್ಕೆ ಹೋಗಿ 9ಕ್ಕೇನೋ ಸರೆಂಡರ್ ಆಗ್ತಾನೆ ಅನ್ಸುತ್ತೆ ಅವನು.
ಹ್ಮ್
ಸರೆಂಡರ್ ಆದಮೇಲೆ ಅವ್ರು ಪೊಲೀಸ್ ಮಾಹಿತಿಯನ್ನಾಗಿ ಬಳಸ್ಕೊಳ್ತಾರೆ. ಹೋಮ್ ಗಾರ್ಡಾಗಿ ಅವ್ನಿಗೆ ಕೆಲಸ ಕೊಡ್ತಾರೆ ಅಲ್ಲಿ.
ಸರ್, ಅಲ್ಲಿ ಗಂಡ ಶರಣರಾಗ್ತಾರೆ, ಓಕೆ. ಹೆಂಡತಿ ಯಾಕೆ ಸರೆಂಡರ್ ಆಗಲ್ಲ?
ಹೆಂಡತಿ ಮೇಲೆ ಅಲ್ಲಿ ಕೇಸ್ ಇರಲ್ಲ.
ಕೇಸ್ ಇರಲ್ಲ.
ಮತ್ತು ಹೆಂಗಾಗತ್ತಂದರೆ ನನ್ನ ಮೇಲೆ ಮಾತ್ರ ಕೇಸ್ ಇರೋದಪ್ಪ, ನಾನು ಮಾತ್ರ ಆಗ್ತೀನಿ ಅಂತ ಆಗಿರ್ತಾರೆ.
ಹಾಂ
ಇಲ್ಲೊಂದು 2-3 ಕೇಸ್ ಇರುತ್ತೆ ಲಕ್ಷ್ಮಿ ಮೇಲೆ.
ಹಾಂ
ಬಟ್ ನೋಡಿ, ನಮ್ಮ ಇಲಾಖೆಗಳು ಎಷ್ಟು ತಪ್ಪು ಮಾಡ್ತವೆ ಅಂದರೆ, ಅವಳೋಗಿ 20 ವರ್ಷ ಆಯಿತು, 20 ಅಲ್ಲ ಹೆಚ್ಚು ಕಮ್ಮಿ 16-17 ವರ್ಷ ಆಗೋಯ್ತು.
ಹೌದು. ಹ್ಮ್ ಹ್ಮ್
ಯಾಕೆ ಇದರಿಂದ ಕೆಲಸ ಮಾಡಿಲ್ಲ?
ಹ್ಮ್
ಮನೆಯವ್ರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾಳೆ ಹೆಣ್ಮಗಳು.
ಹ್ಮ್ ಅದೇ ಗಂಡ ಸರೆಂಡರ್ ಆದ್ಮೇಲೆ ಟಚ್ಚಲ್ಲಿ ಇರ್ಬೇಕಲ್ಲ.
ಅಲ್ಲ, ನಾನೇನು ನೀವು ಹುಡ್ಕೊಬಂದು ಜೈಲಿಗೆ ಹಾಕಿ ಅಥವಾ ನೇಣಿಗೆ ಹಾಕಿ ಅಂತ ಹೇಳಲ್ಲ. ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ. ಎಲ್ಲಿ ಮಾಡಿದ್ರೆ ಆಗ ಇಲ್ಲಿ ಏನೋ ಒಂದು ಈ ಇಂಥ ಸಂಘಟನೆಗಳು ತೊಡಸ್ಕೊಂಡು ಸೀದಾ ಊರು ಬಿಟ್ಟು ಊರು ಹೋಗ್ಬಿಟ್ರೆ ನೀವು ಬಿಟ್ಬಿಡ್ತೀರಾ?
ಹೌದು. ಹ್ಮ್
ಬಿಡೋಕ್ಕಾಗುತ್ತಾ? ಈಗ 17-18 ವರ್ಷದಿಂದ ಅವಳು ಭೂಗತಾಗಿದ್ದಾಳೆ. ಭೂಗತ ಅಂತ ಇವ್ರು ಹೇಳೋದು. ಅಲ್ಲಿ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡಿ, ಗಂಡ ಹೋಮ್ ಗಾರ್ಡ್, ಹೆಂಡತಿ ಇದ್ದಾಳೆ.
ಹ್ಮ್
ಈಗ ಅವ್ರ ಮನೆಯವ್ರ ಜೊತೆ ನಿರಂತರ ಫೋನಿನ ಸಂಭಾಷಣೆ ಇದೆ. ಈಗ ಬಂದು ಸರೆಂಡರ್ ಆಗಿದ್ದಾರೆ.
ಆಗ 2009 ಅಂದರೆ
ಅಂದರೆ ಈಗ ಬಂದು ಸರೆಂಡರ್ ಆಗೋ ಉದ್ದೇಶ ನಾವು ಒಂದ್ಸಲ ಯೋಚನೆ ಮಾಡಬೇಕು. ನಾವು ಯೋಚನೆ ಮಾಡಬೇಕು, ಸರ್ಕಾರಗಳು ಯೋಚನೆ ಮಾಡಬೇಕು. ನಕ್ಸಲ್ ಚಳುವಳಿಯಲ್ಲಿ ಹೋರಾಟ ಮಾಡಿ ಜೀವ ಕಳ್ಕೊಂಡಿದ್ರು ಸುಮಾರು ಜನ ಇದ್ದಾರೆ, ಆಯಿತಾ?
ಹೌದು, ಇದ್ದಾರೆ. ಹ್ಮ್
ಆಮೇಲೆ ಈಗ ಸರೆಂಡರ್ ಆಗಿದ್ದವರು ಕೂಡ ಸಂಪೂರ್ಣ ನಕ್ಸಲ್ ಚಳುವಳಿಯಲ್ಲಿ ಇದ್ದವರೇ.
ಹ್ಮ್ ಹ್ಮ್
ಇವರಿಗೆಲ್ಲ ಒಂದು ಸ್ವಲ್ಪ ನ್ಯಾಯ ಕೊಡಬೇಕು. ಈಗ ಗನ್ ಎತ್ಕೊಂಡ್ರು ಕೂಡ ಯಾರಿಗೋಸ್ಕರ ಗನ್ ಎತ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಹೌದು, ವ್ಯವಸ್ಥೆ.
ಅವ್ರಿಗೆ ಈ ಸಮಾಜದಲ್ಲಿ ಏನಾದ್ರು ಪರಿವರ್ತನೆ ಆಗಬೇಕು, ಸಮಾಜದಲ್ಲಿ ಹಿಂದುಳಿದ ವರ್ಗಕ್ಕೆ ಏನೋ ಒಳ್ಳೇದು ಮಾಡಬೇಕು, ಏನೂ ಇಲ್ಲ ಶೋಷಿತ ವರ್ಗಕ್ಕೆ ಏನೋ ಸ್ವಲ್ಪ ಆಸರೆ ಥರ ಏನಾದ್ರು ಮಾಡಬೇಕು ಅಂತೇಳಿ ಇವ್ರು ಗನ್ ಎತ್ಕೊಂಡ್ಮೇಲೆ ಅವ್ರಿಗೇನಾದ್ರೂ ಮಾಡಬೇಕು ಅನ್ನೋದನ್ನ ನಾವು ಹೇಳ್ತೀವಿ.
ಹ್ಮ್
ಸೀದಾ ನೀವು ಪ್ಯಾಕೇಜನ್ನು ನೋಡ್ಬಿಟ್ಟು ಬಂದು ಈಗ ಇದು ನನಗನ್ಸೋದು, ಮನೆಯವ್ರು ಕನ್ವಿನ್ಸ್ ಮಾಡಿ, ಸಮಿತಿಗಳ ಕನ್ವಿನ್ಸ್ ಮಾಡಿ ಈ ಪ್ಯಾಕೇಜನ್ನು ಬಳಕೆ ಮಾಡ್ಕೊಳ್ಳೋಕ್ಕೆ ಬಂದಿರ್ತಾರೆ ಅಂತ. ಇದೇನು 7.5 ಲಕ್ಷ ಪ್ಯಾಕೇಜ್ ಅನ್ಸುತ್ತೆ, ಅದೇನು ದೊಡ್ಡ ಇದು.
ಹ್ಮ್ ಹೌದು, 7.5 ಲಕ್ಷ.
ಈಗ ಏನೇನೋ ರಾಜಕಾರಣಿಗಳು ಲೂಟಿ ಹೊಡಿತಾರೆ, ಇವ್ರಿಗೆ 7.5 ಲಕ್ಷ ಕೊಟ್ಟರೆ ಏನು ಅದೇನು ಏನಾಗಲ್ಲ, ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಆದರೆ ಈ ಪ್ಯಾಕೇಜ್ ಮುಂದಿನ ದಿನಗಳಲ್ಲ, ಮುಂದಿನ ವರ್ಷಗಳೇ ಇರ್ಬೋದು, ಮುಂದಿನ ವರ್ಷಗಳಲ್ಲಿ ತುಂಬ ದುರ್ಬಳಕೆ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ,
ಹೌದು.
ದುರ್ಬಳಕೆ ಆಗುತ್ತೆ. ಹಾಗಾಗಿ ಈಗಲೇ ಅದನ್ನು ಸ್ವಲ್ಪ ನೋಡಿಕೊಂಡು ವ್ಯವಸ್ಥಿತವಾಗಿ ಈ ಪ್ಯಾಕೇಜ್ ಯಾರಿಗೆ ಹೇಗೆ, ಈಗ ಹಳಬರ್ಗೆ ಮಾತ್ರ ಪ್ಯಾಕೇಜ್ ಕೊಡೋದು, ಹೊಸಬರಿಗೆ ಈಗ ಹೊಸಬರಿಗೆಲ್ಲ ಬೇರೆ ರೀತಿ ಪ್ಯಾಕೇಜ್ ಕೊಡಬೇಕು.
ಹ್ಮ್.
ನಿಮಗೆ ಯಾರೋ ಡಿಗ್ರಿ ಮಾಡಿರ್ತಾನೆ, ಕೆಲಸ ಸಿಗಲ್ಲ, ಸೀದಾ ಕಾಡಿಗೆ ಹೋಗ್ಬಿಡ್ತಾನೆ, 6 ತಿಂಗಳು ಗನ್ ತೊಗೊಳ್ತಾನೆ, 3 ತಿಂಗಳು ವಾಪಸ್ ಬರ್ತಾನೆ.
ಹೌದು, ಅವ್ರಿಗೆ ಒಂದು ಕೆಲಸ ಕೊಡೋ
ಇವನಿಗೆ 10 ಲಕ್ಷ ದುಡ್ಡು ಕೆಲಸ ಇದನ್ನಂದರೆ ಮತ್ತೆ ಊರಲ್ಲಿರೋರು ಕಾಡಲ್ಲಿರ್ತಾರೆ.
ಹ್ಮ್. ಸರ್, ನಾನು ಅನ್ಕೊಳ್ಳೋದು ನಕ್ಸಲ್ ಆಗೋದು ಈ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದು ಅನ್ನೋದು. ಈ ಪ್ರಶ್ನೆ ಈಗ ಸರ್ಕಾರದವ್ರು ಹೇಳ್ತಾರೆ, ಇಲ್ಲ ನಮಗೆ ಪ್ಯಾಕೇಜು ಕೊಡ್ತೀವಿ ಅಂತ ಅವ್ರು ಬಂದಿದ್ದಾರೆ ಅಂತ. ಪ್ಯಾಕೇಜ್ ಸಿಗೋದು ಯಾರಿಗೆ ಅಂತಂದ್ರೆ, ಈಗ ಇವ್ರು ಯಾರು ನಕ್ಸಲ್ ಆಗಿರ್ತಾರೆ, ಈಗ ravindra ಬಂದರು ಪ್ಯಾಕೇಜ್ ಸಿಗುತ್ತೆ ಅವ್ರಿಗೆ, ಅವರು ಓಕೆ ಆರಾಮ ನನಗೆ ಪ್ಯಾಕೇಜ್ ಸಿಕ್ತು, ನಾನು ಮನೆ ಕಟ್ಕೋತೀನಿ ಅಥವಾ ಏನೋ ಒಂದು ಮಾಡ್ಕೋತೀನಿ ಅಂತ ಇರ್ತಾರೆ. ಮತ್ತೆ ವ್ಯವಸ್ಥೆನೇ ಹೆಂಗೆ ಸರಿಪಡಿಸ್ದಂಗೆ ಆಗುತ್ತೆ ಸರ್?
ಅಲ್ಲ, ಅದೇ ಈಗ ನೀವು ಕಾಡಲ್ಲಿ ಇದ್ಕೊಂಡು ಇಷ್ಟು ವರ್ಷ ಕಾಲ ಕಳೆದಿರಲ್ಲಪ್ಪ, ನೀವು ನಾಡಿಗೆ ಬನ್ನಿ, ನಿಮಗೆ ಪ್ಯಾಕೇಜ್ ಕೊಡ್ತೀವಿ, ಅದನ್ನು ಬಳಸ್ಕೊಳ್ಳಿ.
ಹಾಂ.
ಅದನ್ನು ಈಗ 7 ಲಕ್ಷ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ?
ಅದೇ ಹೌದು, ಒಂದು ಸಣ್ಣ ಮನೆನೂ ಕಟ್ಕೊಳಕ್ಕಾಗಲ್ಲ.
ಅಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ. ನೀವು ಆಮೇಲೆ ಹೊರಗಡೆ ಬನ್ನಿ, ಹೊರಗಡೆ ಬಂದ ನಂತರ ಕಾನೂನಾತ್ಮಕ ಹೋರಾಟಗಳಿಗೆ ಇದನ್ನ ಬಳಸ್ಕೊಳ್ಳಿ.
ಹಾಂ. ಹ್ಮ್.
ಕೇಸಿಗೆ ಓಡಾಡಬೇಕಲ್ಲ, ಬಳಸ್ಕೊಂಡು ಮುಖ್ಯ ವಾಹಿನಿಗಳಲ್ಲಿ ನೀವು ಜನರ ಪರವಾಗಿ ನಿಂತು ಹೋರಾಟಗಳನ್ನ ಮಾಡಿ ಅಂತ ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಹೋರಾಟಗಳನ್ನ ಮಾಡಿ ಅನ್ನೋ ಒಂದು ಇಂಟೆನ್ಷನ್
ಹಾಂ. ಅಂದ್ರೆ ನಿಮ್ಗೆ ಏನು ಸೌಲಭ್ಯ ಬೇಕು ಅದನ್ನ ನಾವು ಒದಗಿಸ್ತೀವಿ, ನೀವು ಇಲ್ಲಿ ಇದ್ಕೊಂಡು ಹೋರಾಟ ಮಾಡಿ, ಕಾಡಲ್ಲಿರೋದು ಬೇಡ ಅಂತ.
ಹೋರಾಟ ಮಾಡಿ ಅಂತ. ಕಾಡಲ್ಲಿರೋದು ಬೇಡ, ಕಾಡಲ್ಲಿದ್ದು ಸುಮ್ಮನೆ ಯಾಕೆ ಎನ್ಕೌಂಟ್ರಲ್ಲಿ ಸಾಯಬೇಕು?
ಬೇಡ ಅಂತ. ಹೌದು.
ಆ ಇಂಟೆನ್ಷನ್ ಮೇಲೆ ಇವರು ಪ್ಯಾಕೇಜ್ ಕೊಡ್ತಾರೆ.
ಅಲ್ಲ ಹಾಂ.
ಮತ್ತು ಈ ಪ್ಯಾಕೇಜೇ ಇವರ ಬದುಕು ಬದಲಾಗ್ತದೆ. ಮತ್ತು ಇವರು ಯಾರಿಗೋಸ್ಕರ ಹೋರಾಟ ಮಾಡಿದ್ರು ಇವರು ಸ್ವಾರ್ಥ ಥರ ಆಗ್ಬಿಡ್ತದೆ ಅದು. ಪ್ಯಾಕೇಜ್ ಹೆಂಗೆಂದ್ರೆ, ಈಗ ಪ್ಯಾಕೇಜ್ ಯಾಕೆ ತಗೊಳ್ತಾರಂದ್ರೆ ಇವ್ರಿಗೆ ಆಮೇಲೆ ಈಗ ನೋಡಿ 20 ವರ್ಷ ನೀವು ಕಾಡಲ್ಲೇ ಇದ್ರಿ, ಹೊರಗಡೆ ಬಂದ್ರಿ, ನಿಮಗೆ ಏನೂ ಇಲ್ಲ.
ಹ್ಮ್. ಹ್ಮ್. ಹೌದು.
ನೀವು ಸಡನ್ ಹೋಗಿ ಸರ್ ನನಗೊಂದು ನಿಮ್ಮ ಹೋಟ್ಲಲ್ಲಿ ಕೆಲಸ ಕೊಡಂದ್ರೆ ಪಾತ್ರೆ ತೊಳಿಯೋಕೆ ಬಿಡಲ್ಲ. ಏ ಬೇಡಪ್ಪ ಇವ್ನು ಡೇಂಜರ್ ಇದ್ದಾನೆ ಅಂತಾನೆ.
ಯಾರು ಹೌದು. ಹ್ಮ್. ಹ್ಮ್.
ಬಟ್ಟೆ ಶಾಪಲ್ಲೂ ಕೆಲಸ ಕೊಡಲ್ಲ.
ಹ್ಮ್.
ಇವನ್ ಎಲ್ಲೂ ಅಷ್ಟು ಈಸಿಯಾಗಿ ಕೆಲಸ ಸಿಗೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ನಕ್ಸಲ ಈಗ ಎಕ್ಸ್ಪೋಸ್ ಆಗಿರ್ತಾರಲ್ಲ ಇವರು.
ಹೌದು. ನಕ್ಸಲ್ ಅನ್ನೋದು ಒಂದು
Naxals ravindra, Naxal Santosha, Naxal Sundari, Naxal Vanajakshi, Naxal ಇವರು ಅಂತೆಲ್ಲ ಆಗಿರ್ತಾರಲ್ಲ.
ಹೌದು. Naxal Latha, ನಕ್ಸಲ್.
ಈಗ ಬೇಡ, ನಕ್ಸಲ್ ಆಗಿ ಇದ್ದವರು ಹೊರಗಡೆ ಬಂದವರು ಎಷ್ಟು ಜನ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕಾರ್ಖಾನೆಗಳು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಸಿಗಲ್ಲ.
ಕೊಡಲ್ಲ, ಸಿಗಲ್ಲ, ಕೊಡಲ್ಲ, ಬಹುತೇಕ ಕೊಡಲ್ಲ.
ಹ್ಮ್. ಕೊಡಲ್ಲ. ಹೌದು.
ಇದೊಂದು ಸತ್ಯ, ಇದೊಂದು ಕಠೋರ ಸತ್ಯ, ಕೊಡಲ್ಲ.
ಹೌದು. ಅಲ್ಲ ನಿಜ, ಇದು ಸತ್ಯ.
ಯಾಕೆಂದ್ರೆ ಈಗ ನಮ್ದೇನೋ ಒಂದು ವೆಂಚರ್ ಇದೆ ಅಂತ ಅನ್ಕೊಳ್ಳಿ. ಯಾರು ಈಗ ನಾವು ಇಷ್ಟೆಲ್ಲ ರಿಪೋರ್ಟ್ ಮಾಡಿದ್ವಿ, ನಮ್ಗೆ ಯಾರಿಗೂ ಸಂಪರ್ಕ ಆಯಿತು, ಸರ್ ನಮಗೊಂದು ಜಾಬ್ ಕೊಡಿ ನಿಮ್ಮ ವ್ಯವಸ್ಥೆ ಒಳಗೆ ಅಂತಾರೆ. ನಾನು ಆಯ್ತಪ್ಪ ಕೊಡ್ತೀನಿ ಅಂದಿರ್ತೀನಿ.
ಹ್ಮ್.
ಆಮೇಲೆ ಆರಾಮಾಗಿ ಯೋಚನೆ ಮಾಡಿದಾಗ ಇಲ್ಲ, ಇವನು ನಾಳೆ ದಿನ ನನಗೆ ತಿರುಗಿ ಬಿದ್ದುಬಿಟ್ರೆ ಏನು ಮಾಡೋದು, ನನ್ನ ವಿರುದ್ಧನೇ ತಿರುಗಿ ಬಿದ್ದರೆ ಏನು ಮಾಡೋದು, ಯೂಸ್ಲಿ ಹಂಗೆ ಯೋಚನೆ ಮಾಡ್ತಾನೆ.
ಹ್ಮ್. ಏನು ಮಾಡೋದು?
ಹಂಗಾಗಿ ಕೆಲಸ ಸಿಗಲ್ಲ.
ಹೌದು.
ಅದಕ್ಕೆ ಸ್ವಲ್ಪ ಓಡಾಟಕ್ಕೆ, ಊಟಕ್ಕೆ, ಮನೆ ಖರ್ಚಿಗೆ ಇವರು ಸಮಾಜದಲ್ಲಿ ಸ್ವಲ್ಪ ಗೌರವಯುತವಾಗಿ ಓಡಾಡಕ್ಕೆ ಬೇಕು ಅಂತೇಳಿ ಅವ್ರಿಗೆ ಮಿನಿಮಮ್ ಆ ಪ್ಯಾಕೇಜ್ಗಳನ್ನ ಘೋಷಣೆ ಮಾಡಿರ್ತಾರೆ.
ಹಾಂ ಹಾಂ. ಪ್ಯಾಕೇಜ್ಗಳನ್ನ ಘೋಷಣೆ ಮಾಡೋದು, ಘೋಷಣೆ ಮಾಡಿದೆ.
ಇನ್ನೊಂದು ಸತ್ಯ ಹೇಳ್ತೀನಿ, ಈಗ ನಕ್ಸಲಿಸಮಿಂದ ಹೊರಗೆ ಬಂದವರು ಬೇರೆ ರೀತಿಯೇ ದುಡ್ಡು ಮಾಡ್ತಾರೆ, ಇದು ಸತ್ಯ.
ಹಾಂ. ಬೇರೆ ರೀತಿ ದುಡ್ಡು ಅಂದರೆ ಸರ್?
ಬೇರೆ ರೀತಿಯಲ್ಲಿ ಮಾಡ್ತಾರೆ, ಇದನ್ನು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಇಲಾಖೆಗಳಿಗೆಲ್ಲ ಮಾಹಿತಿ ಇರ್ತದೆ, ನಾವು ಕೊಟ್ಟಿರ್ತೀವಿ.
ಹೌದು,
ಬೇರೆ ರೀತಿಯಲ್ಲಿ ದುಡ್ಡು ಮಾಡ್ತಾರೆ. ಮಾಜಿ ನಕ್ಸಲರು ಹಾಲಿ ನಕ್ಸಲರನ್ನ ಭೇಟಿಯಾಗಿಲ್ಲ ಅಂತೇಳಿ ಏನು ಗ್ಯಾರಂಟಿ?
ಅದೇ ಹೌದು.
ಈಗ ವಿಕ್ರಮ್ ಗೌಡ ಸಂಪೂರ್ಣ ಅಲ್ಲಿ ಹಣ ಕಲೆಕ್ಷನ್ ಮಾಡಿದ್ದಾನೆ ಕರ್ನಾಟಕ ಭಾಗದಲ್ಲಿ.
ಎಲ್ಲಿ ಸರ್?
ಈಗ ಎಲ್ಲಿದ್ನು ಈಗ
ಚಿಕ್ಕಮಗಳೂರು ಸೈಡಲ್ಲ?
ಉಡುಪಿ, ಚಿಕ್ಕಮಗಳೂರು ಎಲ್ಲೆಲ್ಲಿ ಅವನು ಈಗ ಈ 7-8 ತಿಂಗಳಲ್ಲಿ ಇದ್ನೋ ಇಲ್ಲೆಲ್ಲ ಫಂಡಿಂಗ್ ಆಗಿದೆ.
ಹ್ಞೂ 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 ಹ್ಞೂ
ಫಂಡಿಂಗ್ ಹಣ ಎಲ್ಲಿದೆ? ಫಂಡಿಂಗ್ನೇ ಇವ್ರು ಬಳಸ್ಕೊಳ್ತಾರೆ. ಒಂದು 20% ಸಂಘಟನೆಗೆ ಬಳಸ್ಕೊಳ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡೋ ಸಂಘಟನೆಗೆ ಬಳಸ್ತಾರೆ. ಆಮೇಲೆ ಸ್ವಲ್ಪ ಮೇಜರ್ ಇಶ್ಯೂಸ್ ಇವ್ರಿಗೆ ಹೆಲ್ತ್ ಬರುತ್ತೆ, ಹೆಲ್ತ್ ಇಶ್ಯೂಸಿಗೆ ಇವ್ರಿಗೆ ಬಳಸ್ಕೊಳ್ತಾರೆ.
ಹ್ಞೂ ಹೆಲ್ತ್ ಇಶ್ಯೂಸ್ಗೆ ಹೌದು, ತುಂಬ ಮಾತಾಡಿದ್ವಿ ಅದ್ರ ಬಗ್ಗೆ.
ಫಂಡಿಂಗನ್ನು ಹೆಲ್ತ್ ಇಶ್ಯೂಸಿಗೆ ಬರುತ್ತೆ. ಆಮೇಲೆ ಇವರಿಗೆ ಪಾಕೆಟ್ ಮನಿ ಥರ ದುಡ್ಡು ಬೇಕು ಇವ್ರ ಹತ್ರ. ಎಲ್ಲೂ ಹೋಗಿ ಇವರು ಕೈ ಚಾಚಲ್ಲ, ನಮ್ಗೆ ದುಡ್ಡು ಕೊಡಿ ಅಂತ ಕೈ ಚಾಚಲ್ಲ. ಇಲ್ಲಿ ಬಡವರ ಹತ್ರ, ಶ್ರೀಮಂತರ ಹತ್ರ ತಗೊಳ್ತಾರೆ. ಈ ಥರ ಶ್ರೀಮಂತರ ಹತ್ರ ಈ ಸಲ ತಗೊಂಡಿರೋ ಪಟ್ಟಿ ಇದೆ ನಮ್ಮ ಹತ್ರ.
ಓ, ಆ ಶ್ರೀಮಂತರು ಯಾಕೆ ಕೊಡ್ತಾರೆ?
ಶ್ರೀಮಂತರ ಹತ್ರ ಅಂದರೆ ಬೇರೆಯವ್ರು ಕೊಡಿ. ಈಗ ನೀವೇ ಹೇಳ್ತೀರಿ ನಾನು ಒಂದು 10,000 ಕೊಟ್ಟೆ ಅಂತ, ಏನು ದಾಖಲೆ ಇದೆ ನಿಮ್ಮ ಹತ್ರ?
ಹೌದು,
ಕೊಡದವನು ಕೊಟ್ಟಿದ್ದೀನಿ ಅಂತಾನೆ. ಕೊಟ್ಟಿರೋ ನಾನೇನು ಕೊಟ್ಟಿಲ್ಲ ಸರ್, ಬಂದರು ಕಾಫಿ ಕೊಟ್ಟೆ, ಊಟ ಕೊಟ್ಟೆ, ಕಳಿಸಿದ್ದೀನಿ, ನಮ್ಮ ಮನೇಲಿ 2 ತೆಂಗಿನಕಾಯಿ ಇತ್ತು ಕೊಟ್ಟು ಕಳಿಸಿದ್ದೀನಿ ಅಂತಾನೆ.
ಯಾವ ಉದ್ದೇಶಕ್ಕೋಸ್ಕರ ಕೊಡ್ತಾರೆ ಸರ್ ಅವರು?
ಈಗ ಎಲ್ಲ ಕೆಲವೊಂದು ಲಾಭಕ್ಕೋಸ್ಕರ, ಒಂದು ಬೆದರಿಕೆ ಮೇಲೆ ಕೊಡ್ತಾರೆ, ಇನ್ನೊಂದು ಲಾಭಕ್ಕೆ ಮೇಲೆ ಕೊಡ್ತಾರೆ.
ಹೆದರ್ಸಿ ಇಸ್ಕೋತಾರೆ. ಲಾಭ ಅಂತಂದರೆ?
ಲಾಭ ಅಂದರೆ ಅದೇ ಇವ್ರಿಗೆ ಅವರ ನಕ್ಸಲರ ಫೇವರ್ನೆಸ್ ಬೇಕಾಗುತ್ತೆ. ಸರ್ಕಾರದ ವಿರುದ್ಧ ಕೆಲವೊಂದು ಚಳವಳಿ ಮಾಡೋದಕ್ಕೆ, ಕೆಲವೊಂದು ಇಂಡಸ್ಟ್ರೀಸಿಗೆ ಬೇಕಾಗುತ್ತೆ, ರೆಸಾರ್ಟ್ ಮಾಫಿಯಾಗಳಿಗೆ ಬೇಕಾಗುತ್ತೆ. ಆಮೇಲೆ ಯಾರು ಹೆಚ್ಚು ಅರಣ್ಯ ಒತ್ತುವರಿ ಮಾಡಿರ್ತಾರೆ ಇವ್ರಿಗೆಲ್ಲ ಬೇಕಾಗುತ್ತೆ, ಅವರಿಗೆಲ್ಲ ಬೇಕಾಗುತ್ತೆ.
ಹ್ಞೂ.
ಆಗ ಆ ದುಡ್ಡನ್ನು ಕೆಲವೊಂದು ಈಗ ಇವನು ಕಲೆಕ್ಟ್ ಮಾಡಿರೋ ದುಡ್ಡು ಎಲ್ಲಿದೆ?